ಸಿಜರಿಯನ್ ವೇಳೆ ಡಾಕ್ಟರ್ಗಳ ಎಡವಟ್ಟು, ಮಗುವನ್ನ ನೋಡೋ ಮುನ್ನವೇ ಬಾಣಂತಿ ತನುಶ್ರೀ ಸಾವನ್ನಪ್ಪಿದ್ದಾರೆ. ಹೌದು, ಕೋಣನಕುಂಟೆ ಬಳಿಯಲ್ಲಿರುವ ಅಸ್ಟ್ರಾ ಆಸ್ಪತ್ರೆಯಲ್ಲಿ ಕಳೆದ ಐದಾರು ದಿನದ ಹಿಂದೆ ಹೆರಿಗೆಗಾಗಿ ಅಡ್ಮಿಟ್ ಆಗಿದ್ದ ಕನಕಪುರ ಮೂಲದ ತನುಶ್ರೀಗೆ ನಾರ್ಮಲ್ ಡೆಲಿವರಿ ಬದಲು ಸಿಜರಿಯನ್ ಮಾಡಿ ಮಗುವನ್ನ ಹೊರತೆಗೆದಿದ್ದ ವೈದ್ಯರು. ಇತ್ತ ಆಪರೇಷನ್ ವೇಳೆ ಲಿವರ್ ಭಾಗಕ್ಕೆ ಗಂಭೀರವಾಗಿ ಗಾಯವಾಗಿದ್ದು, ಇದರಿಂದ ತೀವ್ರ ರಕ್ತಸ್ರಾವವಾಗಿ ಬಾಣಂತಿ ತನುಶ್ರೀ ಸಾವನ್ನಪ್ಪಿದ್ದಾರೆ. ಬಿಲ್ ಕಟ್ಟಿದ ಬಳಿಕ ಸಾವಿನ ವಿಚಾರ ತಿಳಿಸಿರೋ ಆಸ್ಪತ್ರೆ ಸಿಬ್ಬಂದಿಗಳು ಇದೀಗ ಶವವನ್ನ ಕೊಡೋಕು ಹಿಂದೆ ಮುಂದೆ ನೋಡ್ತಿದ್ದಾರಂತೆ. ಘಟನೆಯಿಂದ ನೊಂದ ಸಂಬಂಧಿಕರಿಂದ ಅಸ್ಟ್ರಾ ಆಸ್ಪತ್ರೆಗೆ ರೇಗಾವ್. ಆಸ್ಪತ್ರೆಯ ಮುಂದೆ ಜಮಾಯಿಸಿದ ತನುಶ್ರೀ ಸಂಬಂಧಿಕರು ಆಸ್ಪತ್ರೆಯ ಬೇಜವಾಬ್ದಾರಿತನಕ್ಕೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇತ್ತ ಆಸ್ಟ್ರಾ ಆಸ್ಪತ್ರೆಯ ಸುತ್ತಮುತ್ತ ಪೊಲೀಸರ ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಆಸ್ಪತ್ರೆಯ ಆಡಳಿತ ಮಂಡಳಿಯ ವಿರುದ್ಧ ದೂರು ದಾಖಲಿಸಲು ಮುಂದಾಗಿರುವ ತನುಶ್ರೀ ಸಂಬಂಧಿಕರು ಪೋಸ್ಟ್ ಮಾರ್ಟಂಗೆ ಮೃತದೇಹವನ್ನ ಕೊಡಲು ನಕಾರ ವ್ಯಕ್ತಪಡಿಸುತ್ತಿರುವ ಅಸ್ಟ್ರಾ ಆಸ್ಪತ್ರೆ ಆಡಳಿತ ಮಂಡಳಿ ಸಾವಿನ ಅಸಲಿ ಕಾರಣ ತಿಳಿಯಲು ಇದೀಗ ತನುಶ್ರೀ ಮನೆಯವರು ಮುಂದಾಗ್ತಿದ್ದಾರೆ. ವರದಿ ದೇವಮೂರ್ತಿ, ಪ್ರಜಾಪವರ್.